ಅಲ್ಲ ಕಣ್ಲೆ, ಭಾಗ್ಯರ ಮನೆ ಹಬ್ಬ ಮಾಡ್ತಾರೆ ಅಂದೆ, ಏನು ಒಬ್ಬರು ಪತ್ತೆನೇ ಇಲ್ವಲ್ಲಮ್ಮಿ?
ಅಯ್ಯೋ ಹಂಗ ಅಂತಿದ್ಲು ಕಣ್ಮರಯ್ಯ. ಅಯ್ಯೋ ಹಬ್ಬ ಮಾಡ್ತಾರಂತೆ ಕಣವ ಅಂತಿದ್ಲು, ನಂಗೇನು ಗೊತ್ತು ಮಾಡಾರೋ ಬಿಟ್ಟಾರೋ ಅಂತ.
ಫೋನ್ ಇಲ್ವಲೇ? ಒಂದು ಫೋನ್ ಮಾಡು.
ಅಯ್ಯೋ ಏನು ಕೆಲಸವೋ ಏನೋ, ನಾಡದ್ ಬೇರೆ ಹಬ್ಬ. ಅಯ್ಯೋ ತಕೊಂಬರಯ್ಯ, ಅವ್ರ ಅತ್ತೆಗಿತ್ತೆ ಇದ್ದಳು, ಇವಾಗ ಫೋನ್ ಮಾಡ್ತಾ ಕೂತ್ಕೊಂಡ್ರೆ ಏನಾರ ಅನ್ಕೊಳಕ್ಕಿಲ್ವಾ?
ಮಗಳ ಜೊತೆ ಮಾತಾಡೋಕ್ಕೆ ಅವ ಅಮ್ಮ ಏನು ಅನ್ಕೊಂಡಳಮ್ಮಿ? ಒಂದು ಫೋನ್ ಮಾಡಿದ್ರೆ ಏನು ಮಾಡು.
ಅಯ್ಯೋ ನಂಗೆ ಒಂಥರ ಆಯ್ತದ ಕಣ್ಮರಯ್ಯ, ಏನು ಎನಿ ಟೈಮ್ ಫೋನ್ ಮಾಡ್ತಾನೆ ಇರ್ತಾಳೆ ಅಮ್ಮ ಅಂತ, ಅವ್ರ ಅತ್ತೆಗಿತ್ತೆ ಹಂಗಿನ್ಬಿಟ್ಟಳು ಅಂತ.
ಮಾಡಲೆ, ಏನು ಅನ್ಕೊಂಡಳು?
ಹಲೋ ಹಲೋ ಮಗ ಭಾಗ್ಯ, ನಾನು ಕಣವ ನಿಮ್ಮವ್ವ. ಹೇಳವ್ವ, ಚೆನ್ನಾಗಿದೀಯಾ? ಏನ್ ಮಾಡ್ತಾದಿ? ಕಣ್ಮಗ ಚೆನ್ನಾಗಿವಿ. ಅಯ್ಯೋ ಅಪ್ಪ ನಾನುವೇ ಸುಮ್ಮನೆ ಕೂತಿದ್ದ ಕಣ್ಮಗ. ಏನಪ್ಪ ಬುಡ್ನೆ ಬಲ, ಫೋನ್ ಮಾಡು ಫೋನ್ ಮಾಡು ಅಂತ ಫೋನ್ ಮಾಡಿಸ್ತಾ ಕಣ್ಮಗ. ಏನು ಮಾಡ್ತಾದಿ? ಏನು ಇಲ್ಲ ಕಣವ. ಅಯ್ಯೋ ಮನೆ ಸುತ್ತಮುತ್ತ ಕಳೆ ಬೆಳೆ ನಿಂತಿತ್ತವ, ಕಿತ್ತೆ ಕೀಳ್ತಿದೆ. ನಿನ್ನ ಅಳಿಮಯ್ಯ ಬಂದಿಲ್ವಾ ಅಲ್ಲಿ? ಓ ಅಳಿಮಯ್ಯ ಬತ್ತಾಯ್ತ ಮಗ. ಅಯ್ಯೋ ಅದಕ್ಕೆ ಮಾಡ್ದೆ ಕಣ್ಮಗ. ಏ ನಿಮ್ಮಪ್ಪ ಹಬ್ಬ ಮಾಡ್ತಾರೋ ಇಲ್ವೋ ಭಾಗ್ಯರ ಮನೆ, ಕೇಳಮಿ ಕೇಳಮಿ ಅಂತ ಏನು ನರಕ. ಓ ಇಲ್ಲೇ ಬರ್ತಾವ್ರೆ ಅಂತೀಯಲ್ಲ ಅಳಿಮಯ್ಯ, ಬಿಡು ಹಬ್ಬ ಮಾಡ್ತಾದೀರ ಹಂಗಾದ್ರೆ? ಕಣವ ಮಾಡ್ತಾವ್ರೆ.
ಮಗ ಭಾಗ್ಯ, ಎಷ್ಟು ಕೆ ಜಿ ಅಂತವ ಮಟನು?
ಅಯ್ಯೋ ಅಪ್ಪ ಇಪ್ಪತ್ತು ಕೆ ಜಿ ಇಪ್ಪತ್ತು ಕೆ ಜಿ ಅಂತ ಮಾತಾಡ್ತಿದ್ರು ಕಣಪ್ಪ.
ಅಲ್ಲ ಕಣ್ಮಗ, ಸಾಲ ಅಂತೀಯ ಮನೇಲಿ, ಅಷ್ಟು ಸಾಲ ಇಟ್ಕೊಂಡು ಇವರು ಹಬ್ಬ ಮಾಡಬೇಕಾಯ್ತ ಇವಾಗ? ಏನೋ ಹಿರಿಕ್ರನ್ ಬಿಡಬಾರ್ದು, ಎಡೆ ಇಕ್ಕೊಂಡು ಸುಮ್ಮನಾಗಕ್ಕಾಯ್ತಿತ್ತಿಲ್ವ ನೀವು?
ಅಯ್ಯೋ ಅಪ್ಪ ನನ್ನ ಮಾತು ಕೇಳಾರಪ್ಪ ಇವರು, ಕೇಳಾರ? ಅವ್ರವ್ರದ್ದೇ ಆಗ್ಬಿಟ್ಟೈತೆ. ಮೈ ತುಂಬ ಸಾಲ ಇದ್ರುವೆ ಅಪ್ಪ ಹಬ್ಬ ಮಾಡ್ತೀನಿ ಹಬ್ಬ ಮಾಡ್ತೀನಿ ಅಂತ ಓಡಾಡ್ತಾವ್ರ ಕಣಪ್ಪ.
ನೀನೇನು ಮಾಡೋಕ್ಕಾಯ್ತದೆ ಬುಡ್ಲ ಮಗ, ಏನಾರು ಮಾಡ್ಕೊಳ್ಳಿ ತಕವ, ಸುಮ್ಮನೆ ಆಗುವತ್ತಾಗೆ. ಹಬ್ಬದಲ್ಲಿ ಕಯ ಕಯ್ಯ ಅಂತಾಳೆ ಅನ್ಸ್ಕೋಬೇಡ ಕಣ್ಮಗ.
ನಾನೇನು ಮಾತಾಡಿಲ್ಲ ಕಣಪ್ಪ, ಅವ್ರವ್ರ ಇಷ್ಟ, ಅವ್ರು ಹೆಂಗ್ ಬರ್ತದಂಗೆ ಮಾಡ್ಕೊಳ್ಳಿ ಬಿಡಪ್ಪ. ನಾನೇನು ತೀರಿಸ್ತೀನ ಸಾಲವ? ಏನಾರು ಕೇಳಕ್ ಹೋದ್ರೆ ನೀನು ತೀರಿಸ್ತೀಯಾ ಅಂತಾರೆ, ನಂಗೆ ಯಾಕಪ್ಪ?
ಏನು ಮಗಳೇ, ಕಣ್ಣು ಕಾಣದೆ ಹೋದ್ರೂ ಕಾಣ್ದಂಗಿರು.
ಆ ಇವಯ್ಯ ಹೇಳ್ತಾನೆ. ಅಲ್ಲ ಒಂದು ಮಾತು ಹೇಳುವೆ, ಅಲ್ಲ ಕಣ್ರಪ್ಪ ಸಿಂಪಲಾಗಿ ಎಡೆ ಕಳದ, ಬೇಕಾದ್ರೆ ಮುಂದಿನ ವರ್ಷ ಮಾಡ್ಕೊಳಕಾಯ್ತದೆ ಅಂತ ಹೇಳಕ್ಕಾಯ್ತಿಲ್ವ ನೀನು? ಹಂಗಲ್ಲ ಕಣವ, ನಾನು ಹೇಳೋದು ಹಬ್ಬ ಮಾಡದೆ ಹೋಗೋದು, ನನ್ನಿಂದ ಹಬ್ಬ ಮಾಡಲಿಲ್ಲ ಅನ್ನೋದು, ಒಂದು ದನಗರಿಗೆ ಏನಾರು ಆಗೋದು, ಅದೆಲ್ಲ ಯಾಕವ? ಸುಮ್ಮನಿರು, ಏನಾರ ಮಾಡ್ಕೊಳ್ಳಿ, ನಮ್ದಾದ ಕೇಳಕ್ಕಾಯ್ತದೆ.
ಸರಿ ಕಣ್ಮಗ, ನೀನು ಹೇಳೋದು ಸರಿ, ಈ ಮುಂಡೆ ಮಾತು ಕೇಳಬೇಡ.
ನಾಡ್ಕಾಳ ನೀನು ನಾಡ್ಕಾಳ್ನಿಂದ ಕಣ್ಮಗಳೇ ನೀನು ನನಗೆ ಮದುವೆ ಮಾಡಿದೆ, ಸಾಲ ಅದೇ ಅಂತ ಗೊತ್ತಿತ್ತಿಲ್ಲ. ತುರುಕ್ಪುಟ ತುರುಕ್ಪುಟ ತಕೋಗಿ ಅದು ಅರ್ಧ ಮಾತು ಕೇಳಿ. ಓ ಹೀಗೆ ಸಿಕ್ಕ ಸುಮ್ಮನಿರಿ, ನಮ್ಮ ಮನೇನು ಬರ್ತಾನೆ. ಓ ಓ ಸರಿ ಕಣ್ಣೆ ಮಗ. ಓ ಸ್ಕೂಟ್ರು ಸೌಂಡ್ ಆಯ್ತೈತೆ ಕಣ್ಣೆ ಮಗ. ನಿನ್ನ ಗಂಡ ಬಂದೇನು? ಮಡ್ಗು ಮಡ್ಗು ಫೋನ, ಹಾಳೆಯ ಮಗಳು ಫೋನ್ ಮಾಡಾಳೆ ಅನ್ಕೋತಾನೆ. ಸರಿ ಕಣವ ಸರಿ, ಒಂದು ಮಾತು ಹೇಳ್ ಕಳ್ಸು. ಹಬ್ಬ ಏನು ಮಾಡಕ್ ಮಾಡ್ತೀರಿ, ಸಾಲ ಮಾಡ್ಕೊಂಡು ಆದಷ್ಟು ಖರ್ಚು ಕಡಿಮೆ ಮಾಡಿ ಅಂತ. ಓ ಸರಿ ಕಣ್ಣೆ ಮಗ, ಹೇಳ್ತೀನಿ ಬಿಡು. ನಿನ್ನ ಗಂಡನೇ ಕಂತೆ, ಮಡ್ಗು ಫೋನ. ಬಂದ್ರು ಬಂದ್ರು ಇಲ್ಲೇ ಬತ್ತಾವ್ರೆ.
ಈಗ ಬಂದಪ್ಪ?
ಆಗ ಬಂದ್ರಾ?
ಹ್ಞೂ ಇವಾಗ ಬಂದೆ. ಏನು ಮಾಡ್ತಾ ಇದೀರಿ ಇಬ್ರುವೇ ಹೊರ್ಗಡೆ ಕೂತ್ಕೊಂಡು? ಸುಮ್ಮನೆ ಕೂತಿದ್ದೋ ಕಣ್ಮಗ. ಓ ಊಟ ಮಾಡಿದ್ವಲ್ಲ ಹಂಗೆ ಕೂತ್ಕೊಂಡು. ಏನು ಇದ್ದಕ್ಕಿದ್ದಂಗೆ ಬಾಗಿನೂ ಕರ್ಕೊಬರೂರಿ.
ಅಯ್ಯೋ, ಬನ್ನಿ ಈ ಕಡೆಗೆ.
ಅಯ್ಯೋ ಮಾಡದ ಬಾ ಅಲ್ವಾ ಮಾವ, ಅದಕ್ಕೆ ಹೇಳ್ಬಿಟ್ಟು ಹೋಗೋದಂತ ಬಂದೇಕಂತೆ. ಏ, ಬನ್ನಿ. ಮಾಡದಬ್ಬವ ಯಾವತ್ತು? ಭಾನುವಾರ ಭಾನುವಾರ ಕಣ್ಮವ.
ಓ ಅಲ್ಲೇ ಯಾಕೆ ತಿಂತಿದ್ದೀರಿ, ಬನ್ನಿ ಒಳಿಕೆ.
ಓ ಇಲ್ಲೇ ಯಾಕಪ್ಪ ಕೂತ್ಕತಿ, ಹೋಗಿ ಒಳಿಕೆ. ಅಯ್ಯೋ ಮಾವ, ಒಳಗಡೆ ಒಳ್ಳೆ ಸೆಕೆ ಆದಂಗೆ ಆಯ್ತದೆ, ಇಲ್ಲೇ ಚೆನ್ನಾಗಿ ಗಾಳಿ ಬೀಸ್ತಾದೆ, ಕೂತ್ಕತೀನಿ ಸುಮ್ಮನಿರಿ.
ಮಾತಾಡ್ತೀರಿ, ಟೀ ಮಡಿಕ ಬರ್ತೀನಿ, ಮಾತಾಡ್ತಾ ಇರಿ.
ಅಯ್ಯೋ ಬ್ಯಾಡಕಂದ್ ಬತ್ತೆ, ನಿಮ್ಮ ಅದೇ ಚಿಕ್ಕತ್ತೆ ಚಿಕ್ಕತ್ತೆ ಮನೇಲಿ ಕುಡ್ಕೊ ಬಂದೇಕಂತೆ. ಓ ಅಲ್ಲಿಗೆ ಹೋಗಿದಪ್ಪ. ಉಂಕನ್ ಮಾವ ಬನ್ನಿ ಹಬ್ಬಕ್ಕೆ ಬಂದ್ರತೆ ನೀವುವೇ ಒಂದಿನ ಮುಂಚೆ ಹಂಗೆ ಬನ್ನಿ. ಹಾಂ ಶಂಕ್ರಂಗೆ ಫೋನ್ ಮಾಡ್ತೀನಿ. ಹಂಗಲ್ಲ ಕಣ ಅಳಿ ಅಂದರೆ ಈ ವರ್ಷ ಹಬ್ಬ ಯಾಕೆ ಮಾಡಕ್ಕೆ ಹೋದ್ರಿ ಅತ್ತಾಗೆ? ನೀವೇ ಜಮೀನು ಗಿಮೀನು ತಗೊಂಡು ಸಾಲ ಮಾಡ್ಕೊಂಡಿದ್ದೀರಿ, ಏ, ಹಂಗೆ ಸಿಂಪಲಾಗಿ ಮಾಡ್ಕೊಳಕೈತಿತ್ತಿಲ್ವಾ? ಅಲ್ಲ ಕಣ್ ಮಾವ, ನಾವು ಉಂಡಿರಕ್ಕಿಲ್ವಾ? ಅಯ್ಯೋ ಬನ್ನಿ, ಏನು ಆಯ್ಕಿಲ್ಲ, ತಡ ತೀರಿಸ್ಕೊಳ್ಳೋದು.
ಹೆಂಗೋ ಮಾಡ್ಕೊಳ್ರಪ್ಪ, ಒಳ್ಳೇದಾಗಿ ಮಾಡ್ಕೊಳ್ಳಿ. ಜಾಸ್ತಿ ಖರ್ಚು ಮಾಡಕ್ಕೆ ಹೋಗ್ಬೇಡಿ, ಕಷ್ಟ ಆಯ್ತದೆ ಮುಂದಕ್ಕೆ. ಏನು ಇವಾಗ ಏನು ಐಕ್ಳುನ ಸಾಕ ಸುಲಭವಾ?
ಅಯ್ಯೋ ಹಂಗೇನಿಲ್ಲ ಕಣ್, ಸುಮ್ಮನಿರತ್ತೆ, ಚೆನ್ನಾಗೇ ಇರ್ತೀವಿ ಕಣ್, ಸುಮ್ಮನಿರಿ. ಬನ್ನಿ ಹಬ್ಬಕ್ಕೆ ಒಂದಿನ ಮುಂಚೆನೆಯ. ಹಾಂ ಅಯ್ಯೋ ನಾನೇನು ಬರೋಕ್ಕಾಯ್ತದೆ, ಅವಳು ಬತ್ತಾಳೆ ಹೋಗಪ್ಪ ಬತ್ತಾಳೆ. ಅಯ್ಯೋ ಬನ್ನಿ ಮಾವ, ಊಟ ಮಾಡ್ಕೊಂಡು ಹೋಗ್ರಿ ಬನ್ನಿ, ಹಬ್ಬದ ದಿನನಾದ್ರೂ.
ಬರ್ತೀನಂತ ಹಾಕಿ ಬರ್ತೀನಿ, ಬನ್ನಿ ಒಂಚೂರು ಊಟ ಮಾಡಿ ಬನ್ನಿ.
ಬೇಡ ಕಣತೆ, ಇವಾಗ ಊಟ ಮಾಡ್ಕೊ ಬಂದೇಕಂತೆ, ಬರ್ತೀನಿ, ಟೈಮ್ ಆಯ್ತದೆ. ಒಂಚೂರ ಮನೆಗೆ ಸಾಮಾನು ತಕ ಹೋಗ್ಬೇಕು, ಊಟ ಮಾಡ್ಕೊ ಹೋಗಿದ್ರೆ ಆಗಿರೋದು. ಆ, ಸರಿ ಟೈಮ್ ಆಯ್ತದೆ ಅಂತೀರಲ್ಲ, ಮನೆಗೆ ಸಾಮಾನು ಗಿಮಾನ್ ತಕೊ ಹೋಗ್ಬೇಕು ಅಂತ ಅದೀರಿ, ಬರ್ತೀರಾ ಹಾಗಾದ್ರೆ? ಹ್ಞೂ ಬರ್ತೀನಿ ಬರ್ತೀನಿ ಕಣ್ಮಾವ, ಜೋಪಾನ ಹೋಗ್ಬಿಟ್ಟು ಬನ್ನಿ.
ಬರ್ತೀರಪ್ಪ?
ಬರ್ತೀನಿ ಕಣ್ರತೆ.